Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕೆರೆಯಲ್ಲಿ ಅನಾಧಿಕೃತವಾಗಿ ರೈತರ ಕೊಳವೆ ಬಾವಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆಯಲು ಮುಂದಾದಾಗ ರೈತರ ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ಅಧಿಕಾರಿಗಳು ಏನಾದರೂ ರೈತರ ಕೊಳವೆ ಬಾವಿಯನ್ನ ವಶಕ್ಕೆ ಪಡೆದುಕೊಂಡ್ರೆ ರೈತರು ತಮ್ಮ ಕುಟುಂಬ ಸಮೇತರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಅಧಿಕಾರಿಗಳಿಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಪೊಲೀಸರ ಬಿಗಿ ಪೊಲೀಸ್ ಬಂದೋಬಸ್ತ್ನ ನಡುವೆ ರೈತರಿಂದ ಮುಚ್ಚಳಿಕೆಯಲ್ಲಿ ಸಹಿ ಹಾಕಿಸಿಕೊಂಡು ಕೊಳವೆ ಬಾವಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೆರೆಯಲ್ಲಿನ ಅನಾಧಿಕೃತ ರೈತರ ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ಪಡೆಯುವ ವೇಳೆ ರೈತರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ. ಕೊಳವೆ ಬಾವಿಯನ್ನ ವಶಕ್ಕೆ ಪಡೆಯಲು ಮುಂದಾದರೆ ಕುಟುಂಬ ಸಮೇತರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆ ನೀಡಿದ ರೈತರು. ಸರ್ಕಾರಿ ಕೆರೆಯಲ್ಲಿ ರೈತರು ಅನಾಧಿಕೃತವಾಗಿ ಕೊರೆದಿರುವ ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ಪಡೆಯುವ ವೇಳೆ ಅಧಿಕಾರಿಗಳು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆದು ತಮ್ಮ ಜೀವನಾಡಿಯಾಗಿರುವ ಕೊಳವೆ ಬಾವಿಯನ್ನ ನಮ್ಮಿಂದ ಕಿತ್ತುಕೊಂಡ್ರೆ ಕುಟುಂಬ ಸಮೇತ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರೈತರು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. Chintamani ತಾಲೂಕು ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಿಚೆರುವುಪಲ್ಲಿ ಗ್ರಾಮದ ಸರ್ವೆ ನಂಬರ್ ಐವತ್ತ ನಾಲ್ಕರಲ್ಲಿನ ಕೆರೆಯಲ್ಲಿ ಗೌನಿಚೆರುವುಪಲ್ಲಿ ಗ್ರಾಮದ ಪರಿಶಿಷ್ಟ ಜಾತಿಯ ದಾಸಪ್ಪ ಬಿನ್ ಲೇಟ್, ದೊಡ್ಡ ದಾಸಪ್ಪ, ರಾಮಚಂದ್ರಪ್ಪ ಬಿನ್ ರಾಮಪ್ಪ, ಮುನಿಯಪ್ಪ ಬಿನ್ ನಾರಪ್ಪ, ಜಿಎಸ್ ಶಿವಶಂಕರ ರೆಡ್ಡಿ ಮತ್ತು ರೆಡ್ಡಪ್ಪ ಎಂಬ ರೈತರು ಅನಾಧಿಕೃತವಾಗಿ ಕೆರೆಯಲ್ಲಿ ಕೊಳವೆ ಬಾವಿಯನ್ನ ಕೊರೆಸಿಕೊಂಡಿದ್ದು, ಕೆರೆಯಲ್ಲಿ ಅನಾಧಿಕೃತವಾಗಿ ಕೊರೆಸಿರುವ ಕೊಳವೆ ಬಾವಿಯನ್ನ ವಶಕ್ಕೆ ಪಡೆದುಕೊಳ್ಳಬೇಕು ಎಂದು ಗೌನಿಚೆರುವುಪಲ್ಲಿ ಗ್ರಾಮದ ಹಲವರು ತಹಸೀಲ್ದಾರ್ ರವರಿಗೆ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಒಂದು ಬಾರಿ ಸರ್ವೆ ನಡೆಸಿ ಕೆರೆಯಲ್ಲಿನ ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು ಎರಡು ತಿಂಗಳುಗಳ ಕಾಲ ರೈತರಿಗೆ ಕಾಲಾವಕಾಶ ನೀಡಲಾಗಿತ್ತು. ಆದರೆ ರೈತರು ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು ಒಪ್ಪದ ಕಾರಣ ಶುಕ್ರವಾರ ಬೆಳಿಗ್ಗೆ ಮುರುಗಮಲ್ಲ ನಾಡ ಕಚೇರಿ ಪ್ರಭಾರಿ ಡೆಪ್ಯೂಟಿ ತಹಸೀಲ್ದಾರ್ ಮೋಹನ್ ಹಾಗೂ ಕಂದಾಯ ನಿರೀಕ್ಷಕ ರಮೇಶ್ ಅವರ ನೇತೃತ್ವದಲ್ಲಿ ಬಟ್ಲಹಳ್ಳಿ, ಕೆಂಚಾರ್ಲಹಳ್ಳಿ, chelur ಪೊಲೀಸರ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕೊಳವೆ ಬಾವಿಯನ್ನ ವಶಕ್ಕೆ ಪಡೆಯಲು ಮುಂದಾದಾಗ ಅಧಿಕಾರಿಗಳ ಹಾಗೂ ರೈತರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದು ಕೊನೆಗೂ ಅಧಿಕಾರಿಗಳ ಹಾಗೂ ಪೊಲೀಸರ ಮನವೊಲಿಕೆಯಿಂದ ಕೆಲ ಷರತ್ತುಗಳಿಗೆ ರೈತರು ಒಪ್ಪಿ ಪೆದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರ್ರಪ್ಪ ರೆಡ್ಡಿ ಅವರ ವಶಕ್ಕೆ ತಮ್ಮ ಕೊಳವೆ ಬಾವಿಯನ್ನ ಬಿಟ್ಟುಕೊಡಲು ಒಪ್ಪಿಕೊಂಡು ಮುಚ್ಚಳಿಕೆಗೆ ರೈತರು ಸಹಿ ಹಾಕಿದ್ದಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಬಟ್ಲಹಳ್ಳಿ ಪೊಲೀಸರಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪೆದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರ್ರಪ್ಪ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಭಿಲಾಷ್ ಭಾಸ್ಕರ್, ಗ್ರಾಮದ ರೈತರಾದ ಸುಬ್ರಹ್ಮಣಿ, ವೆಂಕಟರಮಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
బోర్ తోలిచ్చినప్పుడు మునే బోర్ తోలిచ్చినప్పుడు నీళ్ళు పడా పెద్దూరుకి పోయి పంచాయతీకి పోయి సెక్రటరీని పిలుచుకొస్తున్నా.
మీ పేరేనా?
సెక్రటరీని పిలుచుకుంటే జీపీ జీపీఎస్ చేపిస్తున్నా. ఆ తనికా ఎత్తుకొని పోయి రవిని రవిని వాళ్ళకి ఇస్తున్నా. రవిని ఇంకా పోయి Chikkaballapur పోండి ఆడిచ్చిరే. ఆ తనికా వచ్చేసి మళ్ళీ ఈ తవ సర్వీస్కి వేసుకుంటే సర్వీస్కి వేసుకునిందే ఎత్తుకుందే మళ్ళా తహసీల్దార్ తవ రెవెన్యూ సర్టిఫికేట్ తీసుకునే దానికి ఇచ్చేసినా. ఇచ్చేసినప్పుడు మళ్ళీ ఇది నమకు సర్వీస్ ఇచ్చిరే. ఇచ్చినప్పుడు మళ్ళీ ఈ పొద్దు వాళ్ళ సర్వే వాడు వచ్చింది అక్కడే చెరువు ఉండేది.
కాదు, ఆరు ఆరు వచ్చి అక్కడ వచ్చి కొలుచుకోపోయినది, మాకే దొంగిలించుకోపోయినది లంచం తీసుకొని.
చెరువు చెరువు ఆ బండి ఇంకా అవతలకే ఉండేది చెరువు. చెరువు ఆ బండి ఇంకా అవతలకు ఉన్నప్పుడు నీకు చెరువు చేరేలదో అటునికి అక్కడే చెరువు ఉండేది.
దాటికి అక్కడ సార్ నీళ్ళు వచ్చేది.
వాళ్ళు అప్పుడు వచ్చిందని నీకు చెరువు చేరాలి తప్ప అని చెప్పేసారు రెవెన్యూ వాళ్ళు. ఇప్పుడు మళ్ళీ ఇది రాజకీయం పెట్టుకునేసి కుతంత్రం వల్ల
సుధాకర్ రెడ్డి అంత రాజకీయం చేసింది పడకం చేస్తున్నారు స్వామి.
ఉండు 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 వాళ్ళు ఇది చేసుకునేసి ఇప్పుడు చెరుకు చేరుతుంది చెరుకు చేరుతుంది వాళ్ళు ఇప్పుడు నన్ను ఒత్తడి చేస్తుండేది. చెరుకు చేరాలది నాది నాది టీసీఎస్ ఇది అంత డాక్యుమెంట్ అంతా నమ్ముతా ఉండదు. నేను కోర్టుకు పోయింటే కోర్టులో నమ్మకు అయింది.
ఇది ఊరు సరే ఇది.
కోర్టులో అయింటే మీరు నన్ను ఇట్లా దౌర్జన్యం చేస్తున్నారు అని చెప్పేసి నేను రా ఇచ్చి ఇప్పుడు ఈయన చేస్తున్నది ఎవరో ఆరయ్య రమేష్ అంటానే ఆరయ్య. ఆ ఆరయ్య వచ్చి మిసికిలతో వచ్చి నన్ను నాకు బాగలేదు బెంగళూరు కానీ పోయి వచ్చి నన్ను ఇప్పుడు హార్ట్ హార్ట్ పేషెంట్ నేను బెంగళూరు ఇంకా వచ్చింటే నాకు చాలా అటాచ్ చేస్తా ఉన్నాడు. నువ్వు నువ్వేమి అంత ఇదే అదే ఇదే అని అంటా ఉన్నాడు ఆయన. లేదు నాదే ఇదే నేను చెప్పినా కూడా వింటా ఉండలేదు ఎవరో ఈ రమేష్ అనేవాడు ఆరయ్య. వినకుండా వచ్చేసి పోలీసు వాళ్ళ తోడుకొచ్చి దౌర్జన్యం చేపించి నా మీద ఎగదోలే అన్నాడు. నాకు ఇప్పుడు రొంచి ప్రాణానికి రొంచ ఎఫెక్ట్ తెలుస్తూ ఉంది వైజ వైజాగ్ పనికి.
ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತೊಗೊಂಡಿದ್ದಾರೆ ಫೋಟೋಗಳೆಲ್ಲ ಇಳಿಸ್ಕೊಂಡು. ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೋದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ನಮ್ಮ ಜಮೀನೊಳಗಡೆ ಬಂದರೆ ನಮಗೆ ಬಿಟ್ಕೊಡ್ಬೇಕು. ಅಷ್ಟುವರೆಗೂ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ರೀಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ. ಅದು ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು.
ಫೋರ್ ಲ್ಯಾಕ್ಸ್ ಎಲ್ಲ ಬೋರ್ವೆಲ್ ಎಲ್ಲ ಹಾಕ್ಸಿ ಕೊಟ್ಟಿದ್ರು. ಈಗ ಅದಕ್ಕೆ ಹಾಕಿ ಬಂದುಬಿಟ್ಟು ಇದು ಕೆರೆ ಅಂಗ್ಲಿಗೆ ಬರತ್ತೆ ಅಂತ ಹೇಳ್ಬಿಟ್ಟು ಬಂದು ಎಲ್ಲ ನಮ್ಮ ತಹಶೀಲ್ದಾರ್ ಸಾಹೇಬರು ಎಲ್ಲ ಬಂದು E O P D O ಎಲ್ಲ ಬಂದು ಇದು ಮಾಡಿದರು. ನಾವು ಯಾವುದೇ ರೀತಿ ಕಾನೂನಿಗೆ ನಾವು ಉಲ್ಲಂಘನೆ ಮಾಡಬಾರ್ದಂತ ನಾವು ಅವ್ರ ಸಮ್ಮುಖದಲ್ಲಿ ಓಕೆ ಸರ್ ನೀವೇನೋ ಮಾಡಿ ಅಂತ ಹೇಳಿದ್ವಿ. ಸೊ ಒಂದೇನಂದರೆ ನಾವು ಸುಮಾರು ಬಡವರು ಸರ್, ರೈತರು ಬದುಕಕ್ಕೆ ಯಾವುದೇ ಇದರಲ್ಲೇ ರೈತರು ಬದುಕಕ್ಕೆ ಆಗ್ತಾ ಇಲ್ಲ. ಅವ್ರು ನಾವು ಮಾಡಿರುವ ಕೆಲಸದಲ್ಲಿ ನಾವೇನು ಇದು ಮಾಡೋಕ್ಕೆ ಹೋಗಲ್ಲ. ನಾವು ಸಪೋರ್ಟ್ ಮಾಡ್ಬೇಕಂತ ಸಪೋರ್ಟ್ ಮಾಡಿದ್ದೀವಿ. ಆದರೆ ನಾವು ಇಪ್ಪತ್ತು ಜನ ಇದ್ದೀವಿ ಸರ್, ನಮ್ಮ ಮನೇಲಿ ಇಪ್ಪತ್ತು ಜನ ಇದ್ದೀವಿ. ಇದು ಬಿಟ್ಟರೆ ನಮಗೆ ಬೇರೆ ಅನುಕೂಲ ಏನೂ ಇಲ್ಲ ಸರ್. ಆದರೆ ಈ ಗೌರ್ಮೆಂಟ್ಗೆ ಇದಕ್ಕೆ ರೈತರು ಬದುಕೋ ಇದ್ದೇ ಇಲ್ಲ ಸರ್.
ಸತ್ತು ಹೋಗ್ಬೇಕಷ್ಟೇ. ಅದು ಬಿಟ್ಟರೆ ನ್ಯಾಷನಲ್ ಅವ್ರಿಗೆ ಏನೂ ಇಲ್ಲ ಸರ್. ರೈತರನ್ನ ಯಾಕೆ ಇಷ್ಟು ನಾವು ಜಮೀನು ಕೇಳ್ತಾ ಇಲ್ಲ, ಬರೀ ಈ ಬೋರಲ್ಲಿ ಬರೋ ಸ್ವಲ್ಪ ನೀರು ಜೀವನ ಮಾಡೋ ಅಂತ ಕೇಳ್ತಾ ಇದ್ದೀವಿ. ನಾವೇನು ಆಸ್ತಿ ನಮಗೆ ಬೇಡ, ಅವ್ರು ಹಾಕೋರು ಅವರು ತೊಗೊಂಡು ಹೋಗಲಿ. ಈ ಇದೇ ಜೀವನ ಇಲ್ಲ ಅಂದರೆ ನಾವು ಬದುಕಿ ಸಾಯಿ ಪ್ರಯೋಜನ ಏನು ಸರ್? ಹಾಂ, ಅದನ್ನೇ ನಾವು ತಹಶೀಲ್ದಾರ್ ರಿಕ್ವೆಸ್ಟ್ ಕೇಳಿದ್ದೀವಿ, ಎಲ್ಲರನ್ನೂ ಜೊತೆ ಅವರು ನಮ್ಗೆ ರಿಕ್ವೆಸ್ಟಲ್ಲಿ ಹೇಳಿದ್ದಾರೆ, ಅವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಆದಷ್ಟು ರೈತನ ಉಳಿಸೋದೇ ನೋಡಿ ಸರ್, ಇಲ್ಲಾಂದ್ರೆ ನಾವು ನಿಜವಾಗ್ಲೂ ಏನಾದರೂ ಆತ್ಮಹತ್ಯೆ ಮಾಡ್ಕೊಂಡು ಸಾಯಕ್ಕೂ ರೆಡಿ ಇದ್ದೀವಿ, ನಾವು ನಿಜವಾಗ್ಲೂ ಸತ್ತೋಗ್ತೀವಿ ಸರ್.
ಈಗ ಎಷ್ಟು ಎಷ್ಟು ದಿನ ಕಾಲ ಕೇಳಿದ್ದೀರ
ನಮಗೆ ಕಾಲಾವಕಾಶ ಸ್ವಲ್ಪ ಕೊಟ್ಟಿದ್ರು, ಆದರೆ ಇದು ಬಿಟ್ಟರೆ ನಮ್ಗೆ ಬೇರೆ ಇಲ್ಲ ಸರ್. ಗೌರ್ಮೆಂಟ್ ಸರ್ ಕೈ ತಿಂಗಳಾದರೂ ಮಿನಿಮಮ್ ಬೇಕು ಸರ್.
ಈಗ ಮತ್ತೆ ಎಷ್ಟು ದಿನ ಕೇಳಿದ್ದೀರಾ ಈಗ ಮತ್ತೆ?
ನಾವು ಬೇರೆ ಕಡೆ ಎಲ್ಲಾದರೂ ಅನುಕೂಲ ಮಾಡ್ಕೋಬೇಕು. ನಾವು ರೈತರು, ನಾವು ಜೀವನ ಮಾಡೋಕ್ಕೆ ಬೇಕೇ ಬೇಕು ಸರ್. ಇದರಲ್ಲಿ ಈಗ ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಅಧಿಕಾರದಲ್ಲಿ ಯಾವುದೇ ನಾವು ತೊಂದರೆ ಇಲ್ಲ. ಅವರು ನಮ್ಮ ಸ್ವೀಕರಿಸಿದ್ರೆ ನಾವು ಸ್ವೀಕರಿಸಿದ್ವಿ. ಆದರೆ ಇದೆಲ್ಲ ರಾಜಕೀಯ ದುರುದ್ದೇಶದಿಂದ ಮಾಡ್ತಿರೋದು.
ಹೇಳಂಜಿ ಹೇಳಂಜಿ ಹೇಳಪ್ಪ.
ಇಲ್ಲಿ ಸುಮಾರು ಅಂದರೆ ಎಕರೆಗಟ್ಟಲೆ ಮೂರು ಎಕರೆ ನಾಲ್ಕು ಎಕರೆ ಮಾಡ್ಕೊಂಡಿರೋರು ಇದ್ದಾರೆ.
ಅದೇ ಈ ಗೌನ್ಸೆರೆ ಹತ್ರ ಇದ್ದೀವಿ, ಅದಕ್ಕೆ.
ಆದರೆ ಅದನ್ನು ಬಿಟ್ಬಿಟ್ಟು ಮಾತ್ರ ಬರೀ ಒಂದು ಇದರಲ್ಲಿ ಎಸ್ ಸಿ ಒಂದು ಒಂದೇ ಇದರಲ್ಲಿ ಬಂದವ್ರನ್ನ ಮಾತ್ರ ಟಾರ್ಗೆಟ್ ಮಾಡಿ ಮಾಡ್ತಿರ್ತಕ್ಕಂಥದ್ದು.
ಸರಿ ಸರಿಪ್ಪ, ಅದೇ ಮುಂದೆ ಅಲ್ಲಿಗೆ ಯಾರು ಇಂಟ್ರೆಸ್ಟ್ಗೆ ಬರ್ತಾ ಇದ್ದಾರಾ?
ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ನಾವು ಸಾಯ್ತೇವೆ ಹೊರತು ಸೊ ನಮ್ಗೆ ಇದೇ ಜೀವನ.
ಸರಿ, ಯಾರನ್ನ ಕಳ್ಸ್ಕೊಡಮ್ಮ.
ಇದು ಬಿಟ್ಟರೆ ನೀವು ದಯಮಾಡಿ ಕೇಳ್ಕೊತೀವಿ, ನಮಗೆ ಏನಾದರೂ ಬದುಕಕ್ಕೆ ಇದು ಮಾಡಿಕೊಡಿ. ಈ ಇದು ಬೋರ್ ಸಾಕು ಸರ್, ನಮ್ಗೆ ಏನು ಬೇಡ. ಅದರಿಂದ ಬರೋ ಇದನ್ನು ನಮ್ಮ ಮನೆಯಲ್ಲಿ ಇಪ್ಪತ್ತು ಜನ ಇದೆ ಸರ್. ಅದು ಬಿಟ್ಟರೆ ನಾವು ಅವರು ಸೌಕರ್ಯ ಇದು ಮಾಡಿದ್ವಿ. ಅಕಾಯಿಕಾಗಿ ಬಂದುಬಿಟ್ಟು ನಮಗೆ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿ ಸರ್. ಸಪೋಸ್ ನೀರಿಲ್ಲ ಅಂದ್ರೆ ಊರಲ್ಲಿ ಏನೋ ನೀರು ವ್ಯವಸ್ಥೆ ಇಲ್ಲ ಅಂದ್ರೆ ಅದಕ್ಕೂ ಸ್ವಲ್ಪ ನೀರು ಬಿಡೋಕ್ಕೂ ರೆಡಿ ಇದ್ದೀವಿ. ಆದರೆ ಏಕಾಏಕವಾಗಿ ಈ ಥರ ಮಾಡಿದ್ರೆ ನಾವೇನು ಇದು ಮಾಡೋಕ್ಕಾಗಲ್ಲ ಸರ್. ದಯವಿಟ್ಟು ನಾವು ರೈತನ ಬದುಕಿ ಸರ್.
ತಾಲೂಕಿನ ದೇವರ ಗುಡಿಪಲ್ಲಿಯಲ್ಲಿ ತಾಲೂಕು ಕಂದಾಯ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಭಾಗವಹಿಸಿ ಮಾತನಾಡಿದ್ದಾರೆ. ಸರ್ಕಾರ ಏನೆಲ್ಲ ಯೋಜನೆಗಳನ್ನ ಜಾರಿಗೆ ಮಾಡುತ್ತದೋ ಅದನ್ನ ಜನರಿಗೆ ತಲುಪಿಸಿದಾಗ ಮಾತ್ರ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಸರ್ಕಾರವು ಏನೆಲ್ಲ ಯೋಜನೆಗಳನ್ನ ಘೋಷಣೆ ಮಾಡುತ್ತವೆಯೋ ಅವು ಜನತೆಗೆ ತಲುಪಿದಾಗ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ತಾಲೂಕಿನ ದೇವರಗುಡಿಪಲ್ಲಿಯಲ್ಲಿ ಶುಕ್ರವಾರ ತಾಲೂಕು ಕಂದಾಯ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿಗಳ ವತಿಯಿಂದ ಆಯೋಜಿಸಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಕ್ಷೇತ್ರದಲ್ಲಿನ ನಿರಂತರವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನಸ್ಪಂದನಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಈ ಮೂಲಕ ಜನಸಾಮಾನ್ಯರು ಕಚೇರಿಗಳಿಗೆ ಅಲೆದಾಡುವುದನ್ನು ತಪ್ಪಿಸಿ ಸ್ಥಳದಲ್ಲಿಯೇ ಅವರ ಸಮಸ್ಯೆ ಪರಿಹರಿಸಲಾಗುತ್ತಿದೆ. ಕಂದಾಯ, ಪಿಂಚಣಿ, ಮಾಸಾಶನ ಸೇರಿದಂತೆ ಹಲವಾರು ಸೌಲಭ್ಯಗಳನ್ನು ಅರ್ಹರಿಗೆ ಸುಲಭವಾಗಿ ದೊರೆಯುವಂತೆ ಮಾಡಲಾಗುತ್ತಿದೆ. ಇದೇ ವೇಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿಯವರು, ಜನಸ್ಪಂದನಾ ಕಾರ್ಯಕ್ರಮವು ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಹಾಕಲು ಉತ್ತಮ ಮಾರ್ಗವಾಗಿದೆ. ಜೊತೆಗೆ ನಾಗರಿಕರಿಗೆ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪರಿಹಾರ ಸಿಗುವಂತೆ ಮಾಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ.
ಮೂರ್ ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ ಅಂದ್ರೆ ಅದು ನಾವು ಕೆಲಸ ಮಾಡಿದ್ದೀವಿ ಅನ್ನೋದಕ್ಕೆ ಒಂದು ಅರ್ಥ ನಮ್ಮ ತಾಲೂಕು ಆಡಳಿತ ಅಂತ ನಾನು ಹೇಳಕ್ ಬಯಸ್ತೀನಿ. ಈಗ ತಮ್ಗೆ ಗೊತ್ತಿರ್ಲಿ, ಇವತ್ತು ಬರೀ ನಮ್ಮ ತಹಸೀಲ್ದಾರ್ ಕಂದಾಯ ಅವರ ಅಧಿಕಾರಿಗಳ ಸಹಾಯದಿಂದ ಹೆಚ್ಚು ಕಮ್ಮಿ ಸಾವಿರದ ಐನೂರು ಜನರಿಗೆ ಇಲ್ಲ ಅವ್ರಿಗೆ ಆದೇಶ ಪತ್ರ ಕೊಡ್ತೀವಿ. ನಮ್ಮ ಈವ ಪಂಚಾಯತಿ ಅವರು ನಾನ್ನೂರ ಎಪ್ಪತ್ತೆರಡು ಜನರಿಗೆ ಇಲ್ಲೇ ಕೊಡ್ತಾರೆ. ನಮ್ಮ ಸಿ ಡಿ ಪಿ ಅವರು ಇನ್ನೂರ ಐವತ್ತು ಜನರಿಗೆ ಕೊಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಹೆಲ್ತ್ ಕಾರ್ಡ್ ಮುನ್ನೂರು ಕೊಡ್ತಾ ಇದ್ದಾರೆ. ನಮ್ಮ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ನಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟು, ನಮ್ಮ ಬಿ ಸಿ ಎಂ ಇಲಾಖೆ, ಎಲ್ಲ ಇಲಾಖೆಗಳಿಂದ ಇವತ್ತು ಇಲ್ಲೇ ಸ್ಥಳದಲ್ಲಿ ತಮಗೆ ಇನ್ನೊಂದು ಕೈಗಾರಿಕಾ ಒಂದು ಇದರಿಂದ ಕಿಟ್ಗಳನ್ನು ಇಲ್ಲೇ ಕೊಡ್ತೀವಿ. ಪ್ರತಿಯೊಂದು ನಾವು ನಮ್ಮ ಅಧಿಕಾರಿಗಳು ಸಾಯಂಕಾಲ ಏಳು ಎಂಟು ಗಂಟೆ ಆದರೂ ನಿಮ್ಗೆಲ್ಲ ಕೊಟ್ಟು ನಿಮ್ಮ ಸಮಸ್ಯೆ ಕೇಳಿ ಆ ಸಮಸ್ಯೆಗೆ ಪರಿಹಾರ ಕೊಟ್ಟೆ ನಾವಿಲ್ಲಿಂದ ಹೋಗೋದು. ಅದೊಂದು ತಮ್ಮ ಜ್ಞಾಪಕದಲ್ಲಿ. ಯಾಕಂದ್ರೆ ನಾವೀಗ ಹೆಚ್ಚು ಕಮ್ಮಿ ನಾನು ತಹಸೀಲ್ದಾರ್ಗೆ ಒಂದು ಒಂದು ತಿಂಗಳಿಂದ ಹೇಳಿದೆ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ. ನಾವಿಷ್ಟು ಕಷ್ಟಪಟ್ಟಿದ್ದಕ್ಕೆ ನೀವು ಆ ಥರ ಮಾಡಿದ್ರೆ ಕೆಲಸಗಳು ಆಗಲ್ಲ. ಅದರಿಂದ ದಯವಿಟ್ಟು ಗಮನಿಸಿ, ನೀವು ನಿಮ್ಮ ರೈಟ್ಸ್, ಸರ್ಕಾರದಿಂದ ಸಿಗುವಂತ ಸೌಲಭ್ಯ ತಗೊಳ್ಳೋದು ನಿಮ್ಮ ಹಕ್ಕು, ನೀವು ಕೇಳಿ ತಗೋಬೇಕಾಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಅಲ್ಲಿ ಅಲ್ಲೇ ಇಟ್ಬಿಟ್ಟಿರ್ತಾರೆ. ನಾವ್ ಯಾವಾಗಲೂ ಹೋದಾಗ ಎಂ ಜೆ ಹಿಡಪ್ಪನು ಮಾಕಿ ಅಂತಾರೆ. ಪ್ರತಿಯೊಂದು ಮನೆಗೂ ಹೋಗಿ ನಾವು ಕೇಳಕ್ ಕಷ್ಟ ಆಗುತ್ತೆ. ಆದರೂ ಜನಸ್ಪಂದನದಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ನಮ್ಮ ಪಿ ಎ ಒಬ್ಬರನ್ನು ಮನೆ ಮನೆಗೂ ಕಳಿಸಿದ್ದೀನಿ. ದೇವರಗುಡಿ ಪಂಚಾಯತಿ ಒಂದು ಮನೆ ಬಿಟ್ಟಿಲ್ಲ. ನನ್ನ ಪಿ ಎ ಒಬ್ಬ ಅಧಿಕಾರಿಗಳು ಮನೆ ಮನೆಗೂ ಹೋಗಿ ನಿಮ್ಗೆ ಏನ್ ಸಮಸ್ಯೆ ಇದೆ ಮನೆಯಲ್ಲಿ, ನಮ್ಮ ತಹಸೀಲ್ ನಮ್ಮ ಎಂ ಎಲ್ ಎ ತಹಸೀಲ್ದಾರ್ ಎಲ್ಲ ದೇವರಗುಡಿ ಪಲ್ಲಿಗೆ ಇಪ್ಪತ್ತೈದನೇ ತಾರೀಕಿಗೆ ಬರ್ತಾರೆ, ತಾವು ಬನ್ನಿ, ನಿಮ್ಮ ಸಮಸ್ಯೆ ಪರಿಹರಿಸ್ತೀವಿ ಅಂತ ಹೇಳಿದ್ದೀವಿ. ಏನಾದ್ರೂ ಪೆನ್ಷನ್ ಪಾವತಿ ಖಾತೆ ಇಂಥವಿದ್ರೆ ಕೊಡಿ ಅಂತ ತಗೊಂಡು ಬಂದು ಆದೇಶ ಪತ್ರ ಇಟ್ಟು ಇಲ್ಲಿ ಕಾಯ್ತಾ ಇದ್ದೀವಿ. ಯಾಕೆ ನಿಮ್ಮನ್ನ ನಾನು ಈ ಮಾತು ಹೇಳ್ದಂದ್ರೆ, ದಯವಿಟ್ಟು ಓರಲ್ ಆಗಿ ಮಾತನಾಡೋದು ಬೇಡ, ಇಲ್ಲೇ ಆಗ್ಲಿ ಜನ. ನಿಮ್ಗೆ ಸಮಸ್ಯೆ ಆಗಿರೋ ಸಮಸ್ಯೆ ಅಂತ ನಮ್ಗೆ ಹೇಳ್ರಿ. ನೀವೆಲ್ಲ ದಾರಿಯಲ್ಲಿ ಮಾತನಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಪ್ರತಿ ವಾರ ಬುಧವಾರ ಮ್ಯಾಕ್ಸಿಮಮ್ ಸ್ವಲ್ಪ ಟೈಮಿಂಗ್ ಹೆಚ್ಚು ಕಮ್ಮಿ ಆದ್ರೂ ಮನೆ ಹತ್ರ ಇರ್ತೀನಿ. ವಾರಕ್ಕೆ ಹೆಚ್ಚು ಕಮ್ಮಿ ಮೂರ್ನಾಲ್ಕು ದಿವಸ Bagepalli ಯಲ್ಲೇ ಇರ್ತೀನಿ. ಬನ್ನಿ, ನಾನು ನನ್ನ ಜೀವನದಲ್ಲಿ ಕಷ್ಟ ಅಂತ ಬಂದವ್ರನ್ನು ನೀವು ಯಾವ ಜಾತಿ, ಯಾವ ಧರ್ಮ, ಯಾವ ಪಕ್ಷ ಅಂತೂ ನಾನು ಕೇಳಿಲ್ಲ.
ಈ ವೇಳೆ ತಾಲೂಕು ಪಂಚಾಯಿತಿ ಇಒ ಜಿವಿ ರಮೇಶ್, ತಾಲೂಕು ಆರೋಗ್ಯಾಧಿಕಾರಿ doctor C N Satyanarayana Reddy, C D P O Ramachandrappa, NREGA ಸಹಾಯಕ ನಿರ್ದೇಶಕ ನಾರಾಯಣ, ಸಹಾಯಕ ಕೃಷಿ ನಿರ್ದೇಶಕಿ ಲಕ್ಷ್ಮಿ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮಂಜುನಾಥ್ ರೆಡ್ಡಿ ಕೆಎಂ ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ಕೆ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಅಧಿಕಾರಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಹೆಸರುಗಳನ್ನು ಘೋಷಣೆ ಮಾಡಿದ ತಕ್ಷಣವೇ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಂಜುನಾಥ ರೆಡ್ಡಿ ಕೆಎಂ ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ಕೆ ಅವಿರೋಧ ಆಯ್ಕೆ. ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಮಂಜುನಾಥ್ ರೆಡ್ಡಿ ಕೆಎಂ ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಮಂಜುನಾಥ್ ರೆಡ್ಡಿ ಮಾತ್ರ ನಾಮಪತ್ರ ಸಲ್ಲಿಸಿದ್ರು. ನಿಗದಿತ ಅವಧಿಯಲ್ಲಿ ಇತರೆ ಯಾರೂ ನಾಮಪತ್ರ ಸಲ್ಲಿಸಿರಲಿಲ್ಲ. ಪರಿಶೀಲನೆಯಲ್ಲಿ ನಾಮಪತ್ರ ಕ್ರಮಬದ್ಧವಾಗಿತ್ತು. ಚುನಾವಣೆಯಲ್ಲಿ ಏಕೈಕ ಉಮೇದುವಾರಿಕೆ ಆಗಿದ್ದರಿಂದ ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ದಾರೆ. ಫಲಿತಾಂಶ ಪ್ರಕಟವಾದ ಕೂಡಲೇ ಗ್ರಾಮ ಪಂಚಾಯಿತಿಯ ಸದಸ್ಯರು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ನೂತನ ಅಧ್ಯಕ್ಷರು ಮಂಜುನಾಥ್ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರ ಸಹಕಾರದಿಂದ ಪಂಚಾಯಿತಿಯ ಎಲ್ಲಾ ಗ್ರಾಮಗಳ ಅಭಿವೃದ್ಧಿಗಾಗಿ ಶ್ರಮಿಸಲಾಗುವುದು. ರಸ್ತೆ, ಕುಡಿಯುವ ನೀರು, ಸ್ವಚ್ಛತೆಗೆ, ಬೀದಿ ದೀಪ ಯೋಜನೆಗಳಿಗೆ ಆದ್ಯತೆ ನೀಡಲಾಗುವುದು ಎಂದು ಹೇಳಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಹೇಶ್, ಕಾರ್ಯದರ್ಶಿ ದೇವಪ್ಪ, ಮಾಜಿ ಅಧ್ಯಕ್ಷರು G Narasimhamurthy, Papireddy Angadi, Ganjigunte M Muniswamy Reddy, R K Sriramareddy, Y Krishnappa, G M Nagaraj, B N Byrareddy, B C Anand Reddy, Chandrashekar Reddy, D V Deepa Rambabu, ಹಾಲಿ ಮತ್ತು ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಮುಖಂಡರು ಹಾಜರಿದ್ದರು.
ಇವತ್ತು ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ, ಎಲ್ಲರೂ ಒಗ್ಗೂಡಿ, ಎಲ್ಲ ಪಂಚಾಯಿತಿ ಸದಸ್ಯರು ಒಗ್ಗೂಡಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ಎಲ್ಲರ ಸದಸ್ಯರ ಸಮ್ಮುಖದಲ್ಲಿ ಒಂದೇ ಒಗ್ಗೂಡಿ ಸರಿಯಾಗಿ ನಡ್ಕೊತೀವಿ.
ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಆಯ್ಕೆ ಮಾಡಿದ್ದಾರೆ. ಪಂಚಾಯತಿ ಎಲ್ಲ ವಿಚಾರಗಳು ನೋಡ್ಕೊಳ್ತಾರೆ.
ಸೌದೆ ತರುತ್ತೇನೆ ಎಂದು ತಿಳಿಸಿ ಹೋಗಿದ್ದ ಮಹಿಳೆಯ ಶವ ಪತ್ತೆ. ಗೌರಿಬಿದನೂರು ತಾಲೂಕಿನ ಡಿಪಾಳ್ಯ ಗ್ರಾಮದ ಗೊಲ್ಲರ ಕಾಲೋನಿ ವಾಸಿ ನಲವತ್ನಾಲ್ಕು ವರ್ಷದ ಪ್ರಮೀಳಮ್ಮ ಎಂಬ ಮಹಿಳೆ ಗುರುವಾರದಂದು ಸಂಜೆ ಆರು ಗಂಟೆ ಸಮಯದಲ್ಲಿ ಸೌದೆ ತರಲು ಹೊಲದಲ್ಲಿನ ಬಣವೆ ಬಳಿ ಹೋಗಿರುತ್ತೇನೆ ಎಂದು ಪಕ್ಕದ ಮನೆಯವರಿಗೆ ತಿಳಿಸಿದ್ದು ಶವವಾಗಿ ಪತ್ತೆಯಾಗಿರುವ ಘಟನೆ ಮಂಚೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮಗ ಮೋಹನ್ ಕುಮಾರ್ ಎಂ ಇಪ್ಪತ್ತೊಂದು ವರ್ಷ ಬೆಂಗಳೂರಿನ ಏರ್ಟೆಲ್ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಕಳೆದ ರಾತ್ರಿ ಮನೆಗೆ ಬಂದಿದ್ದಾಗ ಮನೆ ಬೀಗ ಹಾಕಿದ್ದು ಪಕ್ಕದ ಮನೆಯವರಿಗೆ ವಿಚಾರಿಸಿದ್ದಾನೆ. ಆಗ ನಿಮ್ಮ ತಂದೆ ಹಾಲು ಹಾಕಲು ಡೈರಿಗೆ ಹೋಗಿದ್ದಾರೆ, ತಾಯಿ ಸೌದೆ ತರುತ್ತೇನೆ ಎಂದು ತಿಳಿಸಿ ಹೋಗಿದ್ದಾಳೆ ಎಂದರಂತೆ.
ಡೈರಿಗೆ ಹಾಲು ಹಾಕಿ ತಂದೆ ಮಂಜುನಾಥ್ ರಾತ್ರಿ ಏಳು ಮೂವತ್ತು ಗಂಟೆಗೆ ಮನೆಗೆ ವಾಪಸ್ ಬಂದಿದ್ದು, ತಾಯಿ ಇನ್ನೂ ಬರದೇ ಇರುವ ಕಾರಣಕ್ಕೆ ಹೊಲದಲ್ಲಿನ ಬಣವೆ ಬಳಿ ಹುಡುಕಿಕೊಂಡು ಹೋಗಿದ್ದು, ಅಲ್ಲಿ ತಮ್ಮ ತಾಯಿ ಇರಲಿಲ್ಲ ಮತ್ತು ಕುಟುಂಬ ಸಮೇತರಾಗಿ ಹುಡುಕುತ್ತಿದ್ದಾಗ ನಮ್ಮ ಹೊಲದಲ್ಲಿ ಬಣವೆ ಪಕ್ಕದ ನೆಲದ ಮೇಲೆ ರಕ್ತದ ಕಲೆಗಳು ಕಂಡುಬಂದಿದ್ದು, ಅದನ್ನ ಹಿಂಬಾಲಿಸಿಕೊಂಡು ಹೋದಾಗ ಗುಟ್ಟೆ ಬಂಡೆ ಕೋರಿ ಬಳಿ ನಮ್ಮ ತಾಯಿ ಅಪಘಾತವಾಗಿ ರಕ್ತ ಸಿಕ್ತವಾಗಿ ಬಿದ್ದಿದ್ಲು. ಹತ್ತಿರ ಹೋಗಿ ನೋಡಿದಾಗ ನಮ್ಮ ತಾಯಿಯ ತಲೆಯ ಹಿಂಭಾಗಕ್ಕೆ ಯಾರೋ ಯಾವುದೋ ಆಯುಧದಿಂದ ಹೊಡೆದಿರುವುದರಿಂದ ರಕ್ತ ಗಾಯವಾಗಿ ಮೃತಪಟ್ಟಿದ್ದಾರೆ. ಘಟನೆ ತಿಳಿದು ಸ್ಥಳಕ್ಕೆ ಮಂಚೇನಹಳ್ಳಿ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮಸ್ಕಾರ. ನಿನ್ನೆ ನಮ್ಮ Chikkaballapur district Manchenahalli police station limits ವ್ಯಾಪ್ತಿಗೆ ಬರುವ ವಿಲೇಜ್ ಡಿಪಾಲ್ಯ ಡಿ ಡಿಪಾಲ್ಯ ವಿಲೇಜ್ ಹೊರಗಡೆ ಜಸ್ಟ್ ಔಟ್ಸ್ಕರ್ಟ್ಸಲ್ಲಿ ಸರ್ವೆ ನಂಬರ್ ಒನ್ ಹಂಡ್ರೆಡ್ ಟೆನಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಮರ್ಡರ್ ಇನ್ಸಿಡೆಂಟ್ ಇದೆ ಇದು. ಬೇಸಿಕ್ಲಿ ಒಬ್ಬರು lady Pramila, around forty five years age ಅವರದು, ಮ್ಯಾರಿಡ್, ಅವ್ರದ್ದು ಮೂರು ಮಕ್ಕಳು ಕೂಡ ಇದ್ದಾರೆ, ಎಲ್ಲ ಫ್ಯಾಮಿಲಿ ಊರಲ್ಲಿ ಇದ್ದಾರೆ. ಅವ್ರದ್ದು ಬಾಡಿ ನಮಗೆ ಸಿಕ್ಕಿದೆ ಆ ಜಾಗದಲ್ಲಿ. ಅವ್ರದ್ದು ತೋಟ ಇದೆ, ಅರೌಂಡ್ ಥರ್ಟಿ ಗುಂಟೆ ಅವರದ್ದು ಜಮೀನಿದೆ. ಆ ಜಾಗದಿಂದ ಪಕ್ಕದಲ್ಲಿ ಒಂದು ಕ್ವಾರಿ ಥರದ್ದು ಇದೆ. ಹಳೆ ಅಂದರೆ ಸ್ಟೋನ್ ಸ್ಟೋನ್ ವಗೇರ ಏನು ತೆಗೆದಿದ್ದಾರೆ ಅಲ್ಲಿಂದ. ಸ್ವಲ್ಪ ನೀರು ಕೂಡ ಇದೆ ಅಲ್ಲಿ. ಆ ಜಾಗ ನಮಗೆ ಬಾಡಿ ಸಿಕ್ಕಿದೆ. ಪ್ರೈಮಾ ಫೇಸಿ ಬಾಡಿ ಮೇಲೆ, ತಲೆ ಮೇಲೆ ಒಂದು ಬ್ಲಂಟ್ ಆಬ್ಜೆಕ್ಟಿಂದ ಇಂಜುರಿ ಇದೆ, ಮತ್ತು ಏನಾದರೂ ಫಿಸಿಕಲ್ ಅಸಾಲ್ಟ್ ಕೂಡ ಆಗಿದೆ, ಈ ಥರ ಕೂಡ ನಮಗೆ ಡೌಟ್ ಇದೆ. ನಾವು ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ಗೆ ಕರ್ಕೊಂಡು ಹೋಗಿ ಎಲ್ಲ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡಿದ್ದೀವಿ. ಈಗ ಕೂಡ ಕಾಂಬಿಂಗ್ ವಗೇರ ಮಾಡ್ತಾಯಿದ್ದೀವಿ. ಮತ್ತು ಹೇಗೆ ಆಗಿದೆ ಇದು ಎಲ್ಲ ನಾವು ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ಸರ್, ಈಗ ಚಿರತೆ ದಾಳಿ ಮಾಡಿದೆ ಅನ್ನೋ ಆ ಒಂದು ಸೀನ್ ಕ್ರಿಯೇಟ್ ಮಾಡೋ ಥರ ಇತ್ತಂತ ಹೇಳಿದ್ರು.
ನೋಡಿ, ಅದು ಆ ವಿಲೇಜ್ ಇಂಟೀರಿಯರಲ್ಲಿ ಇದೆ. ಮೊದಲೇ ಕಾಲಲ್ಲಿ ಈ ಥರದ್ದು ಇನ್ಸಿಡೆಂಟ್ಸ್ ಆಗಿದೆ, ಚಿರತೆದು ಮತ್ತು ಕರಡಿದು ಈ ಥರ ತಿಳಿಸಿದ್ದಾರೆ ಊರ್ದವರು. ಮತ್ತು ಫಾರೆಸ್ಟ್ ಆಫೀಸರ್ಸ್ಗೆ ಕೂಡ ಕರೆದಿದ್ದಾರೆ ಆ ಟೈಮ್ಗೆ. ಈ ಥರ ಒಂದು ಡೌಟ್ ಬಂತು ಎಲ್ಲರಿಗೆ ಕಿ ಊರ್ದವರು ಹೇಳಿದ್ದಾರೆ ಕಿ ಈ ಥರ ಇನ್ಸಿಡೆಂಟ್ ಮೊದಲೇ ಕೂಡ ಆಗಿದೆ. ಸೊ ನಾವು ಎಲ್ಲರ ಜೊತೆ ಮಾತಾಡಿ, ಆಮೇಲೆ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅವರು ಎಕ್ಸ್ಪರ್ಟ್ ಇದ್ದಾರೆ, ಅವರು ಇದು ಎಲ್ಲ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡಿ ಮತ್ತು ಬಾಡಿದು ಕಂಡೀಷನ್ ಹೇಗೆ ಥರ ಇದೆ ಆ ಥರ ನಾವು ನಮ್ಮ ಪ್ರಕಾರ ಪೊಲೀಸ್ ಪ್ರಕಾರ ಮರ್ಡರ್ ಆಗಿದೆ ಈ ಥರ ನಾವು ನಮ್ಮ ಒಪಿನಿಯನ್ ಇತ್ತು. ಈ ಕಾರಣ ಬಗ್ಗೆ ನಾವು ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಈಗ ಬಾಡಿದು ಪರಿ ಪೋಸ್ಟ್ ಮಾರ್ಟಮ್ ಕೂಡ ನಡ್ತಾ ಇದೆ. ಸೊ ಡೆಫಿನೆಟ್ಲಿ ಪೋಸ್ಟ್ ಮಾರ್ಟಮಲ್ಲಿ ಕೂಡ ಮರ್ಡರ್ ಥರ ಕೊಡ್ತಾರೆ ಅವರು. ಪರಿಶೀಲನೆ ಮಾಡ್ತಾ ಇದ್ದೀವಿ. ಈಗ ಬೇರೆ ಎವಿಡೆನ್ಸಸ್ ವಗೇರ ಕೂಡ ಏನು ಸಿಕ್ಕಿದೆ, ಬೇಗ ಆರೋಪಿದು ಕೂಡ ಪತ್ತೆ ಮಾಡ್ತೀವಿ.
ಸರ್, ಯಾರನ್ನೋ ಕಷ್ಟ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.